ಕೃಪೆಯು ಕನಿಕರವುಳ್ಳ ಯೇಸುಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ. ಪ್ರಿಯರೇ, ಸತ್ಯವೇದದಲ್ಲಿ ಏಳು ಜನರ ಜನನವು ಅವರು ಜನಿಸುವುದಕ್ಕಿಂತ ಮುಂಚೆಯೇ ತಿಳಿಸಲ್ಪಟ್ಟಿತ್ತು. ಹಾಗೆ ತಿಳಿಸಲ್ಪಟ್ಟ ಪಟ್ಟು ಜನಿಸಿದವರಲ್ಲಿ ಒಬ್ಬನ ಕುರಿತಂದರೆ ಸಂಸೋನನ ಕುರಿತು ನ್ಯಾಯಸ್ಥಾಪಕರ ಪುಸ್ತಕ ಹದಿನಾರನೇ ಅಧ್ಯಾಯ ಇಪ್ಪತ್ತೆಂಟರಲ್ಲಿ ಹೀಗೆ ಓದುತ್ತೇವೆ. ಆಗ ಸಂಸೋನನು ಯೆಹೋವನಿಗೆ, ಕರ್ತನೇ ಯೆಹೋವನೇ, ಫಿಲಿಷ್ಟಿಯರು ಕಿತ್ತು ಹಾಕಿದ ನನ್ನ ಎರಡು ಕಣ್ಣುಗಳಲ್ಲಿ ಒಂದಕ್ಕೋಸ್ಕರವಾದರೂ ನಾನು ಅವರಿಗೆ ಮುಯಿ ತೀರಿಸುವ ಹಾಗೆ ನನ್ನನ್ನು ಈ ಸಾರಿ ಬಲಪಡಿಸು ಎಂದು ಪ್ರಾರ್ಥಿಸಿದನು. ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ಬಹಳ ಕನಿಕರ ಪಡುವಂಥ ಪ್ರಾರ್ಥನೆ ಇದು. ಸತ್ಯವೇದದಲ್ಲಿ ಅನೇಕ ಭಕ್ತರು ಹೃದಯ ಒಡೆದು ಪ್ರಾರ್ಥಿಸಿದ್ದಾಗಿಯೂ ಈ ಪ್ರಾರ್ಥನೆಯು ಇತರ ಪ್ರಾರ್ಥನೆಗಳಿಗಿಂತಲೂ ಬಹಳ ಅಧಿಕವಾಗಿ ಅಂದರೆ ಮನೋವೇದನೆಯನ್ನು ಹುಟ್ಟಿಸುವಂಥದ್ದಾಗಿದೆ. ಈ ದೃಶ್ಯವನ್ನು ಒಂದು ವೇಳೆ ನಾವು ಯೋಚಿಸುವಾಗ ಅಥವಾ ನಮ್ಮ ಮನೋನೇತ್ರಗಳನ್ನು ದೃಷ್ಟಿಸಿ ನೋಡುವಾಗ ಈ ಪ್ರಾರ್ಥನೆ ಒಬ್ಬ ಹಿರಿಯ ನ್ಯಾಯಾಧಿಪತಿಯ ಅಂತ್ಯದ ಪ್ರಾರ್ಥನೆ, ಕಣ್ಣೀರಿನ ಪ್ರಾರ್ಥನೆ. ಒಂದು ಸಾರಿ ಮಾತ್ರ ನೆನೆಸಿಕೋ ಎಂದು ಪ್ರಲಾಪಿಸಿ ಅತ್ತು ಪ್ರಾರ್ಥಿಸುವ ಪ್ರಾರ್ಥನೆ. ಈ ಪ್ರಾರ್ಥನೆಯನ್ನು ಮಾಡುವವರು ಯಾರು ಎಂಬುದಾಗಿ ನಾವು ಯೋಚಿಸುವಾಗ ಅವನೇ ಇಸ್ರಾಯೇಲಿನ ಬಲವುಳ್ಳ ನ್ಯಾಯಾಧಿಪತಿಯಾದ ಸಂಸೋನನು, ದೇವರಿಂದ ಆಯ್ದುಕೊಳ್ಳಲ್ಪಟ್ಟ ಶಕ್ತಿಯ ಒಂದು ಪಾತ್ರ. ಪ್ರಿಯರೇ, ಅವನ ಮೇಲೆ ಕರ್ತನು ಮಿತಿಯಿಲ್ಲದ ಪ್ರೀತಿ ಇಟ್ಟಿದ್ದನು. ಹೆಚ್ಚಾಗಿ ಅವನನ್ನು ಆತನು ಪ್ರೀತಿಸಿದ್ರಿಂದ ಪರಿಶುದ್ಧ ಆತ್ಮನ ಬಲವನ್ನು ಅವನಿಗೆ ಅಧಿಕವಾಗಿ ಕೊಡಲ್ಪಟ್ಟಿತ್ತು. ಪ್ರಿಯರೇ, ಅವನ ಜೀವಿತದಲ್ಲಿ ಕರ್ತನಿಗೆ ಒಂದು ನಿರೀಕ್ಷೆ ಇತ್ತು. ನನಗಾಗಿ ಅವನು ಮಹಾ ದೊಡ್ಡ ಕಾರ್ಯಗಳನ್ನು ಮಾಡುವನು ಎಂದು ಕರ್ತನು ತವಕದಿಂದ ಎದುರು ನೋಡುತ್ತಿದ್ದನು. ಅವನ ಹೆತ್ತವರು ಕೂಡ ಅವನ ಮೇಲೆ ಮಿತಿಯಿಲ್ಲದ ಪ್ರೀತಿ ಇಟ್ಟು ತಮ್ಮ ಮಗನು ಇಸ್ರಾಯೇಲರನ್ನ ಫಿಲಿಷ್ಟಿಯರ ಕೈಗೆ ಬಿಡಿಸಿ ತಪ್ಪಿಸಿ ತಪ್ಪಿಸುವನು ಎಂದು ತವಕದಿಂದ ಅವರು ಎದುರು ನೋಡ್ತಾ ಇದ್ದರು. ಪ್ರಿಯರೇ, ಇಡೀ ಇಸ್ರಾಯೇಲ್ ಜನರು ಸಂಸೋನನ ಮೇಲೆ ನಿರೀಕ್ಷೆ ಇಟ್ಟಿದ್ದರು. ಆದರೆ ನಡೆದಿದ್ದು ಏನು ಗೊತ್ತಾ ಪ್ರಿಯರೇ? ಅಲ್ಪ ಆಸೆಗಳಲ್ಲಿ ಸಿಕ್ಕಿಕೊಂಡ ಸಂಸೋನನು ತನ್ನ ಗೌರವ, ಮಹಿಮೆ ಎಲ್ಲವನ್ನ ಕಳೆದುಕೊಂಡನು. ಪ್ರಿಯರೇ, ಅವನ ಎರಡು ಕಣ್ಣುಗಳು ಕಿತ್ತು ಹಾಕಲ್ಪಟ್ಟಿದ್ದವು. ಕೈಗಳಲ್ಲೂ ಕಾಲ್ಗಳಲ್ಲೂ ಕಂಚಿನ ಬೇಡಿಗಳು ಹಾಕಲ್ಪಟ್ಟಿದ್ದವು. ಎಲ್ಲ ಫಿಲಿಷ್ಟಿಗಳ ಮುಂದೆ ಅವನು ಹಾಸ್ಯಕ್ಕೆ ಗುರಿಯಾದನು. ನಿಂದೆಯು ಅವಮಾನವು ಅವನನ್ನು ಆವರಿಸಿಕೊಂಡವು. ಪ್ರಿಯರೇ, ಡಂಬುರಾಟದವರ ಕೈಯಲ್ಲಿ ಕೋತೆಯನ್ನು ಆಡಿಸುವ ಹಾಗೆ ಫಿಲಿಷ್ಟಿಯ ಪ್ರಭುಗಳು ಸಂಸೋನನನ್ನು ಹೊಡೆದು ಹೀಯಾಳಿಸಿ ಜನರ ಮಧ್ಯದಲ್ಲಿ ಪ್ರದರ್ಶಿಸಲು ಕರೆದುಕೊಂಡು ಬಂದರು. ಪ್ರಿಯರೇ, ಎಲ್ಲ ಕಡೆ ಕತ್ತಲು, ಕಣ್ಣುಗಳು ಕೀಳಲ್ಪಟ್ಟಿರೋದ್ರಿಂದ ಅವನಿಂದ ಯಾರನ್ನು ನೋಡಲು ಸಾಧ್ಯವಾಗಲಿಲ್ಲ. ಇನ್ನು ಮುಂದೆ ಅವನಿಗೆ ಭವಿಷ್ಯ ಇರಲಿಲ್ಲ. ಎಲ್ಲ ಕಾರ್ಯಗಳನ್ನು ತನ್ನ ಬುದ್ಧಿಹೀನತೆಯಿಂದ ಕೆಡಿಸಿ ನಷ್ಟವಾಗಿಸಿಕೊಂಡಿದ್ದನು. ಅವನಿಗಾಗಿ ಪಶ್ಚಾತ್ತಾಪ ಪಡುವವರು ಒಬ್ಬರೂ ಇಲ್ಲ ಪ್ರಿಯರೇ. ಅವನಿಗೆ ಸಹಾಯ ಮಾಡಿ ಸಂತೈಸುವವರು ಒಬ್ಬರೂ ಮುಂದೆ ಬರಲಿಲ್ಲ. ಎಷ್ಟು ದುಃಖಿತವಾದ ದೃಶ್ಯ, ಎಷ್ಟು ದುಃಖಕರವಾದಂಥ ಸಂಗತಿ ಪ್ರಿಯರೇ. ಯಾಕೆ ಅವನಿಗೆ ಆ ಸ್ಥಿತಿ? ಇಸ್ರಾಯೇಲ್ನ ದೊಡ್ಡ ನ್ಯಾಯಾಧೀಶನಿಗೆ ಯಾಕೆ ಈ ದಂಡನೆ, ಯಾಕೆ ಈ ಅವಮಾನ, ಯಾಕೆ ಈ ನಿಂದೆ, ಯಾಕೆ ಈ ಪರಿಹಾಸ್ಯಗಳು? ಇದಕ್ಕೆಲ್ಲ ಕಾರಣ ಅವನು ಇಚ್ಛೆಗಳಿಗೆ, ಅಂದರೆ ಶರೀರದ ಇಚ್ಛೆಗೆ ಒಳಪಟ್ಟಿರೋದ್ರಿಂದಲೇ. ಕರ್ತನಿಂದ ನಡೆಸಲ್ಪಡದ ಯಾರೇ ಆದರೂ ಅವರ ಪರಿಸ್ಥಿತಿ ದುಃಖಕರವಾದದ್ದೇ ಪ್ರಿಯರೇ. ಜ್ಞಾನದಲ್ಲಿ ಸೊಲೊಮೋನನು ಹೇಗೆ ಪ್ರಖ್ಯಾತಿ ಹೊಂದಿದನೋ ಅದೇ ರೀತಿಯಾಗಿ ದೇವಬಲದಲ್ಲಿ ಸಂಸೋನನ ಹೆಸರು ಗಳಿಸಿದನು. ಕರ್ತನ ಆತ್ಮ ಸಂಸೋನನಲ್ಲಿ ಇಳಿದಾಗಲೇ ಅವನು ಮಹಾ ದೊಡ್ಡ ಬಲಶಾಲಿ ಆಗಿದ್ದನು ಪ್ರಿಯರೇ. ಅವನು ಒಬ್ಬನಾಗಿ ನಿಂತು ಕತ್ತೆಯ ದವಡೆಯ ಎಲುಬಿನಿಂದ ಸಾವಿರ ಜನರನ್ನ ಕೊಂದು ಹಾಕಿದನು. ಸತ್ಯವೇದದಲ್ಲಿ ಇದರ ಕುರಿತಾಗಿ ಓದ್ತೇವೆ. ಇಂತಹ ಬಲಶಾಲಿಯಾದ ಸಂಸೋನನು ವ್ಯಭಿಚಾರದ ಆತ್ಮನು ಜಯಿಸಿದ್ದನು ಪ್ರಿಯರೇ. ತನ್ನ ಕರುವಿಕೆಯನ್ನು ಆಯ್ದುಕೊಳ್ಳಲ್ಪಟ್ಟದ್ದನ್ನು ಆತನು ತಿಳಿದುಕೊಳ್ಳದೆ ಅದನ್ನು ಅಸಡ್ಡೆ ಮಾಡಿ ತನ್ನ ಇಚ್ಛೆಗಳನ್ನು ನೆರವೇರಿಸಲು ಆತನು ದುಡುಕಿದನು. ಅಯ್ಯೋ ಪಾಪ, ಶತ್ರುಗಳ ಕೈಯಲ್ಲಿ ಸಿಕ್ಕಿಕೊಂಡನು. ಅವರು ಅವನ ಕಣ್ಣುಗಳನ್ನು ಕಿತ್ತರು, ಅವನ ತಲೆಯನ್ನು ಬೋಳಿಸಿದರು ಪ್ರಿಯರೇ. ಅವನು ತತ್ತರಿಸಿದನು. ಅವನನ್ನು ಹೆತ್ತ ತಾಯಿ ತಂದೆಯನ್ನು ಕೂಡ ಇನ್ನು ಮುಂದೆ ನೋಡಲು ಆಗುವುದಿಲ್ಲ. ಇರುಳಿನಲ್ಲಿ ಒಂಟಿಯಾಗಿ ಕುಳಿತು ಕಾರ್ಗತ್ತಲನ್ನು ದಿಟ್ಟಿಸುವ ನಿರ್ಬಂಧವಾದ ಪರಿಸ್ಥಿತಿ ಆತನಿಗೆ ಬಂತು ಪ್ರಿಯರೇ. ಸತ್ಯವೇದ ಎಚ್ಚರಿಸ್ತದೆ, ಸೊತ್ತ ಸೊತ್ತ ನಣಗಳಿಂದ ಗಂದಗಿನ ತೈಲವು ಕೊಳೆತು ನಾರುವುದು ಹಾಗೆ ಹುಚ್ಚುತನ ಸ್ವಲ್ಪವಾದರೂ ಜ್ಞಾನಮಾನಗಳನ್ನು ಮುಚ್ಚಿ ಮೀರುವುದು ಎಂಬುದಾಗಿ ಪ್ರಸಂಗಿ ಪುಸ್ತಕದ ಹತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ಓದ್ತೇವೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ಎಚ್ಚರಿಕೆ ಹೊಂದುವೆಯ ವೇದದಲ್ಲಿ ಆರಂಭದಿಂದ ಕೊನೆಯವರೆಗೂ ಕರ್ತನ ಮಾತುಗಳು ನಮ್ಮನ್ನು ಎಚ್ಚರಿಸ್ತವೆ. ಸಂಸೋನನ ಜೀವಿತವು ನಮಗೆ ಒಂದು ಎಚ್ಚರಿಕೆಯ ಸ್ತಂಭವಾಗಿ ನಿಂತುಕೊಂಡಿದೆ. ಸತ್ಯವೇದದಲ್ಲಿ ಜಯ ಹೊಂದಿದ ಭಕ್ತರಿಂದ ನಾವು ಪಾಠಗಳನ್ನು ಕಲಿತುಕೊಳ್ಳುವುದು ಮಾತ್ರವಲ್ಲ, ಬಿದ್ದು ಹೋದ ದೇವ ಮನುಷ್ಯರ ಸೋಲಿನಿಂದ ನಾವು ಅನೇಕ ಉನ್ನತವಾದಂಥ ಪಾಠಗಳನ್ನು ಕಲಿತುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಇದಲ್ಲದೆ ದೇವರು ಅವುಗಳನ್ನು ವೇದದಲ್ಲಿ ಬರೆದು ಇಡಬೇಕಾದ ಅವಶ್ಯಕತೆ ಇದ್ದಿಲ್ಲ. ಯಾಕೆಂದರೆ ಒಂದು ವೇಳೆ ಅದನ್ನು ನಾವು ಕಲಿ ಕಲಿಬಾರ್ದು ಅಥವಾ ಅದನ್ನು ನಮ್ಗೆ ಯಾಕೆ ಬೇಕು ಅವನು ಸೋತವರ ಕುರಿತಾಗಿ ಎಂಬುದಾಗಿ ನಾವು ಯೋಚಿಸೋದಾದರೆ ಸತ್ಯವೇದದಲ್ಲಿ ಅದನ್ನು ಇಡ್ತಾ ಇರಲಿಲ್ಲ ಪ್ರಿಯರೇ.
ಸಂಸೋನನ ಜೀವನ ಚರಿತ್ರೆ ನಮ್ಮೆಲ್ಲರಿಗೊಂದು ದೊಡ್ಡ ಎಚ್ಚರಿಕೆ ಆಗಿರುವುದು. ದೇವರಿಂದ ಆಯ್ದುಕೊಳ್ಳಲ್ಪಟ್ಟು ಆತ್ಮನಿಂದ ತುಂಬಿಸಲ್ಪಟ್ಟ ಆ ಸಂಸೋನನು ಇಚ್ಛೆಗಳು ಬೀಳಿಸ್ತಾದರೆ ನಾವು ಎಷ್ಟು ಎಚ್ಚರವುಳ್ಳವರಾಗಿರಬೇಕು. ಇಚ್ಛೆಗಳು ನಮ್ಮನ್ನು ಸೋಲಿಸದ ಹಾಗೆ ನಾವು ಜಾಗೃತಿಯಾಗಿ ನಮ್ಮ ಜೀವಿತವನ್ನು ನಡೆಸಬೇಕಾಗಿದೆ ಪ್ರಿಯರೇ. ಒಬ್ಬ ಮನುಷ್ಯನನ್ನು ಅವನ ಮರಣ ಪರ್ಯಂತರ, ಅಂದರೆ ಅವನು ಸಾಯುವವರೆಗೂ ಹಿಂಬಾಲಿಸುವ ಸೈತಾನನ ದೂತನೇ ಈ ಇಚ್ಛೆ ಎಂಬುದೇ ಪ್ರಿಯರೇ. ಇದಕ್ಕೆ ಗಂಡು ಹೆಣ್ಣು ಎಂದು ವ್ಯತ್ಯಾಸವೇ ಇಲ್ಲ, ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸ ಇಲ್ಲ, ವೃದ್ಧರು ಎಂದು ವ್ಯತ್ಯಾಸ ಇಲ್ಲ ಪ್ರಿಯರೇ. ಇಚ್ಛೆಗಳು ಒಬ್ಬ ಮನುಷ್ಯನನ್ನು ಬಿಟ್ಟು ಬಿಡುವುದೂ ಇಲ್ಲ. ಇದು ಮರಣದ ಹಂತದವರೆಗೂ ಒಬ್ಬ ಮನುಷ್ಯನನ್ನು ಹಿಂಬಾಲಿಸ್ತಲೇ ಇರ್ತದೆ ಪ್ರಿಯರೇ. ಒಂದು ಸಾರಿ ಒಂದು ಎಂಬತ್ತು ವರ್ಷ ವಯಸ್ಸಾದ ಒಬ್ಬ ಒಬ್ಬರನ್ನ ನಾವು ಸಂಧಿಸಿದಾಗ ಅವರು ನೋಡ್ ನಮ್ಮೊಡನೆ ಹೇಳ್ತಾ ಇದ್ದರು, ಯೌವನ ಪ್ರಾಯದಲ್ಲಿ ನನ್ನ ಹೃದಯದಲ್ಲಿ ಏನೇನು ಇಚ್ಛೆಗಳು ಹೋರಾಡಿತ್ತೋ ಅದೇ ಇಚ್ಛೆಗಳು ಇಂದಿಗೂ ನನ್ನ ಹೃದಯದಲ್ಲಿ ನಿಂತು ಹೋರಾಡ್ತಾ ಇದೆ ಎಂಬುದಾಗಿ ಆತನು ತಿಳಿಸಿರ್ತಾನೆ ಪ್ರಿಯರೇ. ಇಚ್ಛೆಗಳನ್ನು ನೆರವೇರಿಸಲು ನನ್ನ ಶರೀರದಲ್ಲಿ ಬಲ ಇಲ್ಲದಿದ್ದರೂ ಸಹ ಅವು ನನ್ನ ಹೃದಯವನ್ನು ಆತ್ಮವನ್ನು ಕಿರಿಕಿರಿಗೊಳಿಸ್ತಲೇ ಇರ್ತವೆಂಬುದಾಗಿ. ಹೌದು, ಕಣ್ಣುಗಳ ಇಚ್ಛೆಗಳು ಇನ್ನು ಕುಂದದೇ ಇದೆ ಎಂದರು. ಇದು ನಮಗೆ ಬಹಳ ಆಶ್ಚರ್ಯವನ್ನುಂಟು ಮಾಡಿತು ಪ್ರಿಯರೇ. ಇಂಥವರು ನಿತ್ಯದಲ್ಲಿ ಎಲ್ಲಿ ಹೋಗಿ ಸೇರುವರೋ ಎಂಬುದಾಗಿ ನಮ್ಮೆಲ್ಲರಲ್ಲಿ ಒಂದು ಕಾಡುವ ಪ್ರಶ್ನೆ. ಇವತ್ತ ವಯಸ್ಸಾದವರು ಒಂದು ಸ್ಥಿತಿಗತಿಗಳು, ಅವರು ಮಾಡುತ್ತಿರುವಂಥ ಪಾಪ ಕೃತ್ಯಗಳು ಅದು ಹೇಳ್ಕೊಳ್ಳಿಕ್ಕೆ ಅಸಹ್ಯವಾದಂಥ ಕಾರ್ಯಗಳಾಗಿದ್ದರೂ ಕೂಡ ಇದು ಸತ್ಯ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ಕರ್ತನು ನಮಗೆ ಜಯವನ್ನು ವಾಗ್ದಾನ ಮಾಡಿರುವನು. ನೀನು ಆ ಜಯವನ್ನು ಸ್ವಾಧೀನಪಡಿಸಿಕೊಳ್ಳಬೇಕಾದರೆ ಪಾಪದ ಇಚ್ಛೆಗಳನ್ನು ಎದುರಿಸಿ ನಿಲ್ಲಬೇಕಾಗಿದೆ. ಕರ್ತನ ಪರಿಶುದ್ಧ ವೈರಾಗ್ಯವು ದೃಢ ನಿರ್ಧಾರವು ನಮಗೆ ಅವಶ್ಯವಾಗಿದೆ ಪ್ರಿಯರೇ. ನಮ್ಮ ಹರಕೆ ಮಾಡಿ ಜನಿಸಿದ್ದರೆ ಮಾತ್ರವೇ ದೇವರ ಆತ್ಮ ನಮಗೆ ಸಹಾಯ ಮಾಡಲು ಸಾಧ್ಯ. ದೇವರು ಅನೇಕ ಸಾರಿ ನಾವು ದೇವರ ವಾಕ್ಯದಲ್ಲಿ ಆಳವಾಗಿ ಧ್ಯಾನಿಸ್ತೇವೆ. ಮಾತ್ರವಲ್ಲ, ನಮ್ಮ ಜೀವಿತದಲ್ಲಿ ಆ ತತ್ವಗಳನ್ನು ನಾವು ಹಿಂಬಾಲಿಸಿ ಜಯ ಹೊಂದಿದವರಾಗಿ ನಾವು ಮುಂದೆ ಸಾಗಬೇಕಾಗಿದೆ. ಆದ್ದರಿಂದ ದೇವರು ತಾನೇ ನಮಗೆ ಆತನ ಪರಿಶುದ್ಧತೆಯನ್ನು ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವ ಹಾಗೆ ದೇವರು ನಮಗೆ ವಿಶೇಷವಾದಂಥ ಜ್ಞಾನವನ್ನು ಕೊಡಲಿ. ಯಾಕೆಂದರೆ ಇಚ್ಛೆಗಳು ಯಾರನ್ನು ಬಿಟ್ಟಿಲ್ಲ, ಮುಂದೆಯೂ ಕೂಡ ಬಿಡುವುದಿಲ್ಲ ಪ್ರಿಯರೇ. ಈ ಇಚ್ಛೆಗಳನ್ನು ಸೋಲಿಸಬೇಕಾಗಿದ್ದಲ್ಲಿ ಶರೀರವನ್ನು ಸೈತಾನನನ್ನು ಸೋಲಿಸಿದಂಥ ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆ ಇಟ್ಟು ಆತನ ವಾಕ್ಯಗಳಲ್ಲಿ ನಾವು ಭರವಸೆ ಉಳ್ಳವರಾಗಿದ್ದು ಪರಿಶುದ್ಧ ಜೀವಿತ ಮಾಡುವಾಗ ಮಾತ್ರ ಈ ಇಚ್ಛೆಗಳನ್ನು ಸೋಲಿಸಲು ಸಾಧ್ಯ. ಪ್ರಿಯ ದೇವರ ಮಕ್ಕಳೇ, ದೇವರು ತಾನೇ ಈ ದಿನಗಳಲ್ಲಿ ಶರೀರದ ಇಚ್ಛೆಗೆ ಒಳಗಾಗಿ ಅನೇಕ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತಿರುವಂಥ ಅನೇಕ ಯೌವನಸ್ಥರಾಗಿರ್ಬೋದು, ಹಿರಿಯರಾಗಿರ್ಬೋದು, ಅನೇಕ ಕುಟುಂಬಗಳಾಗಿರ್ಬೋದು, ಅಂತಹ ಕುಟುಂಬಗಳು ದೇವರು ತಾನೇ ಆ ಇಚ್ಛೆಗಳನ್ನು ಸೋಲಿಸಲಿಕ್ಕೆ ಬೇಕಾದಂಥ ದೈವಿಕವಾದಂಥ ಜ್ಞಾನವನ್ನು, ಅದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಬೇಕಾದಂಥ ಮಾರ್ಗವನ್ನು ದೇವರು ಸಿದ್ಧ ಮಾಡಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯಾವ ಶರೀರದ ಇಚ್ಛೆಗಳು ಒಳಗಾಗಿ, ಕ್ಷಣ ಮಾತ್ರ ಇರುವಂಥ ಇಚ್ಛೆಗಳಿಗೆ ಒಳಗಾಗಿ ದೈವಿಕತ್ವವನ್ನು, ನಿತ್ಯತ್ವವನ್ನು, ನಿತ್ಯ ಸಮಾಧಾನವನ್ನು, ಪರಿಶುದ್ಧತೆಯನ್ನು ನಾವು ಕಳೆದುಕೊಳ್ಳದ ಹಾಗೆ ದೇವರು ತಾನೇ ಈ ದಿನಗಳಲ್ಲಿ ಪರಿಶುದ್ಧತೆ ಎಂಬ ಭೂಷಣವನ್ನು ಧರಿಸಿಕೊಳ್ಳುವ ಹಾಗೆ ಕ್ರಿಸ್ತನ ರಕ್ತವು ನಾವು ಯಾವಾಗಲೂ ಆತನ ರಕ್ತದಲ್ಲಿ ಮುದ್ರಿಸಲ್ಪಟ್ಟವರಾಗಿದ್ದು ಪಾಪಗಳನ್ನು ಜಯಿಸಲಿಕ್ಕೆ ಬೇಕಾದಂಥ ಬಲವನ್ನು ದೇವರು ಕೊಡಲೆಂಬುದಾಗಿ ನಾನು ಹಾರೈಸ್ತೇನೆ. Praise the Lord. Amen.